ಅದು ಹೆಂಗ ಏನೋ ಮನೆಯಾಗ ಬಂದಾಗ ನಾವು ಎಸ್ ಅಂದಾಗ ಇವನ್ ಎಸ್ ಒಳಕ್ ಒಳಕ್ ಕೊತ್ತ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಗಾಡಿ ಲೇಖರಕು ಕೇಳಲಿ ಕಣದಳ ಮಾಡಕೋ ಇರ್ಲಿಕ್ಕೊಮ್ಮ ಕೈಯಾಗ ಬರ್ಕೋ ಅರೇ ಹಾ ಆದಿಯಲ್ಲಿ ಯುದ್ಧಕ್ಕೆ ಅನಾದಿಗೆ ತಾಕಳ ಬಣ್ಣ ಅನಾದಿಗೆ ತಾಕಳ ಬಣ್ಣ ಈ ಆದಿಯನಾದಿ ಬಡೇ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ ತಾಯಿಯ ಕೂತ ಮಾಡಾಳು ನಿರ್ಮಾಣ ಅವ್ವ ಕೂತ ಮಾಡ್ಯಾಳು ನಿರ್ಮಾಣ

ಸುನ್ನಿಗಾದರದಕ್ಕೆ ಅಣ್ಣ ಈ ಸೃಷ್ಟಿ ಗುತಿಸ್ಬೇಕಂತ ಇಚ್ಛಾತ ಒಮ್ಮೆ ಹಾಡ್ಯಾಳು ನಿರ ಶಕ್ತಿ ಕೊತ್ತ ಮಾಡ್ಯಾಳು ನಿರ್ಮಾಣ ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ ಸೃಷ್ಟಿ ಹುಟ್ಟಿಸಬೇಕಂತ ನಿಮ್ಮ ಮಾಡ್ಯಾಳು ನಿರ್ಮಾಣ ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ ಅವ್ವ ಕೊತ್ತ ಮಾಡ್ಯಾಳ ನಿರ್ಮಾಣ ರಾಜ ಸತ್ವ ಮೂರು ಮೂರು ಗುಣಕ ತಾಯಿನೇ ಕಾರಣ ಮೂರು ಗುಣಕ ಮೂವ ಕೋಟಿ ಮಾಡ್ಲೂ ರಕ್ಷಣ ಮೂರು ಮಂದಿನ ಮಾಡ್ಯಾಳು ರಕ್ಷಣ ಗಂಡ ಹಾಡೋಳೋ ರಕ್ಷಣ ಹಣದಾಳದವ್ನ ಮಾಡ್ಯಾಳು ರಕ್ಷಣಿಯ ಜಾಹೀರಾತು ಹಣಿಯ ಹಠ ಹೋಗಿ ಹಿಡಿ ಶ್ರೀದೇವಿ ಚರಣ ಹೋಗಿ ಹಿಡಿ ಶ್ರೀದೇವಿ ಚರಣ ಸೋನಾ ಚಂದದ ಕವಿಗಳು ಬಡದಂ ವೈರಿಗೆ ಬಾಣ ಬಾರಾರಾ ಬಡದಂ ವೈರಿಗೆ ಬಾಣ ಬಾರಾರಾ ಬಡದಂ ವೈರಿಗೆ ಬಾಣ ಏಕನ ಚಂದದ ಕವಿಗಳು ಬಡದಂ ವೈರಿಗೆ ಬಾಣ ಬಾರಾರಾ ಏ دیا ಬಾಣ ಆಡಡಾ ಮೂತಿ ಹೊರದಂಗ ಬಾಣ ಏನ ಕೇಳತ್ತೇನ್ರಿ ಈಗ ಸುದ್ದಿ ಬೇರೆ ಬಂದ್ರಿ ತಮಾ ಲಕ್ಷ್ಮಣ ನಿನಗೆ ನಾವು ಏನು ಮೌಲಾಲಿ ಶರಣ ತಾಯಿ ತಂದೆ ಯಾರ ತಳ ಯಾವ್ದಿತ್ತ ಇಲ್ಲಿ ಬರ್ಬೇಕಾದ್ರ ಕಲ್ಲ ಕಾರಜೋಳ ಗ್ರಾಮಕ್ಕೆ ಮೌಲಾಲಿ ಶರಣ ಎಲ್ಲಿಂದ ಪ್ರಥಮದೊಳಗ ಎಲ್ಲಿದ್ದ ಎಲ್ಲಿಂದ ಬಂದ ತಾಲೂಕ್ ಯಾವ್ದ ಜಿಲ್ಲಾ ಯಾವ್ದ ಬಂದ್ರ ಹೇಳುದ ಬರ್ದಿದ್ರ

ಇಂದಿಗೆ ಹದಿನೈದು ದಿವಸ ಆತು ಹಾಂ ಎಡ್ಡು ಬಿಡದೆ ಒದರ್ಲಕ್ಕ ಹತ್ತೀನಿ ಹೌ ಸುಟ್ಕ ಇಲ್ಲಿ ಕೊಟ್ಟ ಯಾಕಂದ್ರೆ ಯಾವ ನಿನ್ನೆ ಎಲ್ಲಿ ಹೋಗಿದ್ದೀವಿ ಕಾರ್ಯಕ್ರಮಕ್ಕೆ ಆ ಇದಕ್ಕೆ ಕುಂಬಾರ ಹಳ್ಳ ಕುಂಬಾರ ಹಳಕ್ಕ ಅಂದರೆ ಜಮಖಂಡಿ ತಾಲೂಕು ಜಮಖಂಡಿ ತಾಲೂಕು ಕುಂಬಾರ ಕಾರ್ಯಕ್ರಮ ಕೊಟ್ಟ ಇಲ್ಲಿಗೆ ಬಂದ್ವಿಪ್ಪ ನಟಗಿ ಇಲ್ಲಿಗೆ ಬಂದದೆವು ಅದಕ್ಕೆ ಅವರು ಹೇಳತ್ಯಾರ ಅಕ್ಕ ಏನಂತ ಹೇಳಿ ಏನು ನಿಮ್ಮ ಅವ್ವ ಜ್ವರ್ ಕರ ದೊಡ್ಡಾಕ ಇದ್ದಳಂದ್ರೆ ಇದ್ದಳಂದ್ರೆ ಅಮ್ಮ ಹೋಕ್ ಬರ ತಂದಿಲ್ಲ ಅತ್ರ ಅವ ಅಲ್ಲ ಹೋಗ ಅಲ್ಲ ಹೋಗಕ್ಕೆ ಬರಂದನತ್ತ ಹ ಅಲ್ಲ ಹೋಗಕ್ಕೆ ಬರತಿಳ ಅಂದ ಅಮ್ಮ ಹೋಕ್ ಬರುತ್ತ ಯಾಕ ಅನ್ಲಿಲ್ಲ ಅದಕ್ಕೆ ಹೇಳ್ತಾರೆ ಅವರು ಹ ಹ ಹ ಅಮ್ಮ ಸರ್ಕಾರ ದೊಡ್ಡಕ್ಕೆ ಇದ್ದಾರೆ ಅಂದ್ರೆ ಹೌದು ಅಮ್ಮ ಅತ್ತೆ ಕರಿಬೇಕಾಗಿತ್ತು ಅಲ್ಲ ಹೌದು ಅಲ್ಲ ಹೋಗಕ್ಕೆ ಬರ ಯಾಕಂದ್ರು ಅವ್ರು ಕೇಳ್ತಾರೆ ಅದು ಹೇಳ್ತನೆ ಕೇಳ ಹ ಯಾವ ಕುರಾಣದೊಳಗೆ ದೊಳಗೆ ಏನು ಬರ್ತೈತಿ ಕಬೀರ ದಾಸರು ಒಂದು ಮಾತು ಹೇಳ್ಯಾರ ಏನು ಹೇಳ್ತಾರೆ ಮಾ ಕದ್ಮೋಕ್ಕೆ ನೀಚೆ ಜನ್ನತ್ ಹೇ ಇದ್ರ ಅರ್ಥ ಏನು ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಬರದಾರ ಬರದಾರ ತೇರ ಬಾಪಕ್ಕೆ ಪಾಂಕೆ ನೀಚೆ ತಂದಿಲ್ಲ ಇಲ್ಲ ಮೇರೆ ಅಮ್ಮ ಕಿ ಪಾಂಕೆ ನೀಚೆ ತೇರ ಬಾಪ ತೇರಾ ಬಾಪಕ್ಕೆ ಪಾಂಕೆ ನೀಚೆ ಮೇರ ಅಮ್ಮ ನೈವಾ ಹ ಮತ್ತ ಏನ್ ಇನ್ನೊಂದ್ ಮಾತ್ರಿ ಅಲ್ಲ ಅಂತ ಹೇಳಿ ಯಾಕೆ ಹೋದ್ರ ಏನವ ಅಮ್ಮತ್ ಯಾಕೆ ಅಂದಿಲ್ಲ ಯಾಕಂದಿಲ್ಲ ಅದ್ರೊಳಗೆ ಇನ್ನೊಂದು ಮಾತು ಅಂದನವ ಅವ ಏನಂತ ಇವ ಅದನ್ನ ಪಕ್ಕ ಕೇಳಿಸ್ಕೊಂಡಿಲ್ಲ ಅಲ್ಲ ಹೊಕ್ಕು ಬರಲ್ಲ ಅಲ್ಲ ಇಲ್ಲಿ ಇಲ್ಲ ಹಾಂ ಒಳಗೊಂದು ಮಾತು ನೋಡ್ದಾರ ಅವ್ರು ಏನಾಯ್ತು ಅಲ್ಲ ಹೊಕ್ಕು ಬರಲ್ಲ ಹಾಂ ಅಲ್ಲನ ಯಾಕೆ ನೋಡಿದ್ರೆ ಅಮ್ಮನ ಯಾಕೆ ನೋಡುದಿಲ್ಲ ಅಂತ ಹೇಳಿದಿ ಅಮ್ಮ ಇಲ್ಲಿ ಅಮ್ಮ ಹಾಂ ಯಾರ ಕಣ್ಣಿಗೆ ಕಾಣ್ತಾರ ಅವ್ರನ್ನ ಒದರ್ಲಾಕ ಬರಂಗಿಲ್ಲ ಮನೆಯಾಗಳ ಅಮ್ಮ ಅಮ್ಮ ಮನೆಯಾಗ ಇದ್ದ ಕಿದಾಳಕಿ ಅದಕ್ಕಾಕಿ ನೀವು ಒದರ್ಲಾಕ ಬಂದಿಲ್ಲ ಬಂದಿಲ್ಲ ಅಲ್ಲ ಇಲ್ಲಿ ಇಲ್ಲ ನನ್ಲಿ ಅಲ್ಲ ಒದರ್ಬೇಕಾಗೈತಿ ಅವ್ ಬರತಕ್ಕ ಒದರ್ಬೇಕು ಅವ್ ಬರತಕ್ಕ ಒದರ್ಬೇಕಾಗೈತಿ ಅಮ್ಮ ಇಲ್ಲಿ ಅದಾಳ ಯಾಕೆ ಒದರ್ತಾರು ಇಲ್ಲಿ ಇದ್ದವ್ರನ್ನ ಒದರ್ಲಾಕ ಬಂದಿಲ್ಲ ಇಲ್ಲ ಯಾರು ಇಲ್ಲ ಅವ್ರ ನಟ್ಟ ಒದರ್ಲಾಕ ಬಂದೈತಿ ಅದಕ್ಕ ನೀನ್ ಅಲ್ಲ ಇಲ್ಲಿ ಇಲ್ಲ ಅಲ್ಲ ಅನ್ಸುದ್ ಎಕ್ಕಡೆ ಹೌದು ಅನಾಂಟಲೆ ಅವ್ನು ಒದರ್ಬೇಕಾಗ್ಯದ ಮಾ ಜರ್ ಕರ್ ಅಲ್ಲ ಎಲ್ಲಿ ಅದಾನ ಅಂದೆ ಅಂದ್ರೆ ಎಲ್ಲಿ ಅದಾನ ಅವ ಎಲ್ಲಿ ಇದಾನ ಅವ್ನ ರೂಪ ಯಾವುದೈತಿ ಮತ್ತ ನಾವು ಒಂದು ಸಖಿ ಹಾಡಿದ್ದೀವಿ ರೀ ಹಾಂ ದೇವಿಗೆ ಏರ್ಸಿವ ಗಲಿಪ ಹಾಂ ದೇವಿಗೆ ಗಲಿಪಿ ಏರ್ಸಿವತ್ತು ನಾವು ಹೇಳೀವ ನಿಮ್ಮ ಯಾವ ಪುರಾಣದೊಳಗ ಯಾವ ಹೆಣ್ಣು ದೇವ್ರಿಗೆ ಗಲಿಪಿ ಏರ್ಸ್ತೀರಿ ನೀವು ಅಂತ ಹೇಳಿ ಕೊಡಿರಿ ಹೇಳ್ತಾನ ಕೇಳು ಯಾವ ಮಾ ಸಾಪ್ತಿಗೆ

ಗಲೀಪ್ ನಿಮ್ ಅವುಗಳಿಗೆ ಇರತಿ ಅಂದ್ರೂರ ಡಿಮ್ ಆಗೈತಿ ಜಿಡದ್ ಮಾತಾಡ್ಲಾಕೀವಿ ಇಟ್ಟ ಅದ ಚಲೋ ಅದ ಚಲೋ ಐತಿರಿ ಹ್ಮ್ ಅದಕ್ಕ ಹ ಯಾಕಂದ್ರ ಇಪ್ಪ ನೋಡು ಬಾರ್ಸುದ್ರಲ್ಲಿ ಆಗಲಿ ಮಾತಾಡೋದ್ರಲ್ಲಿ ಆಗಲಿ ಹೇಳೋದ್ರಲ್ಲಿ ಆಗಲಿ ಕೇಳೋದ್ರಲ್ಲಿ ಆಗಲಿ ಲೋಪದೋಷ ಆದ್ರೂ ಸಹಿತ ಇವತ್ತು ನಿಮ್ಮ ಒಳಗೆ ನಿಮ್ಮ ಮಕ್ಕಳ ತಪ್ಪ ಮಾಡಿದ ತಕ್ಷಣ ತಪ್ಪ ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ಹೆಂಗ ಉಡಿ ಒಳಗೆ ಹಾಕೋತಿರ್ಲೇ ಇವತ್ತು ನಿಮ್ಮ ಮಕ್ಕಳ ತಿಳ್ಕೊಂಡೆ ನಮ್ಮನ್ನ ನಿಮ್ಮ ಉಡಿ ಒಳಗೆ ಹಾಕೋಬೇಕಾಯ್ ಕಳ ಕಳಿವಿನಂತಿ ಮೊದಲ ನಮ್ಮ ಕಲ್ಲ ಕಾರಜೊಳ ಗ್ರಾಮದವ್ರಿಗೆ ಎರಡು ಮೇಳ ಹಾ ಎರಡು ಮೇಳದವ್ರಿಗೆ ಅದಕ್ಕೆ ಅವ್ರು ಹೇಳಕತೇರಿ ಏನ್ ಹೇಳ್ತಾರೆ ಪರಮಾತ್ಮ ದೊಡ್ಡ ಪರಮಾತ್ಮ ಅಂದ್ರೆ ಹೆಂಗ್ ಅದಾನತ್ರಿ ಹೆಂಗ ಪರರ ಆತ್ಮವೇ ಪರಮಾತ್ಮ ಹ ಪರಮಾತ್ಮ ಅಂದ್ರೆ ಏನ್ ಆತ್ ನಾ ಕೇಳೀನಿ ಪರ ಪ್ಲಸ್ ಆತ್ಮ ಪರರ ಆತ್ಮನೇ ಪರಮಾತ್ಮ ಪರರ ಆತ್ಮ ಯಾವ ತಿಳ್ಕೊತಾನ ನೋಡ ಪರರ ಆತ್ಮ ಇದು ಆತ್ಮ ನನ್ನಂತೆ ಯಾವ ತಿಳ್ಕೊತಾನಲ್ಲ ಅವಂಗ ಪರಮಾತ್ಮ ಲಕ್ಕ ಬರ್ತದ ತನ್ನಂತೆ ಪರರ ಎಂದು ಭಾವಿಸಿ ನಡೆದವಂಗೆ ಯಾವ ದೋಷ ತಟ್ಟಲಾಕ ಸಾಧ್ಯನ ಇಲ್ಲ ಇಲ್ಲ ಹಂಗ ಎಲ್ಲಾರು ನನ್ನ ಪರರಾತ್ಮ ಯಾವ ತಿಳ್ಕೊಂಡು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ ಹ ಪರರಾತ್ಮಕ ಪರಮಾತ್ಮ ಅನ್ನಂಗಿಲ್ಲ ಇಲ್ಲ ಇಲ್ಲ ಇವನು ದಗದ್ ಬೇರೆ ನಡದ್ರಿ ಹೊಟ್ಟೆ ದೇವ್ರ ದೊಡ್ಡವ ದೇವ್ರೊಡ್ಡವ ಇವನು ಏಕಲಿ ತಗದ ಕೊಡ್ರಿ ಅವನ ದೇವ್ರ ಸುದ್ದಿ ನಡಿಲ್ಲ ಗಂಡ ದೇವ್ರಿ ಹೆಣ್ಣದೇವ್ರ ಕೂತ ಜನ್ಮ ಕೊಟ್ಟವ ಹೆಂಗ ಅದಕ್ಕೆ ನಮ್ಮ ಸಾವಳಿಗೆ ಮಮ್ಮದ ಸಾಬ್ರ ಒಂದ್ ಮಾತ್ ಹೇಳ್ತಾರ ನೋಡ್ರಿ ಸಣ್ಣಂಗಿ ಜೇಳ ಒಂದಿಟ್ಟ ಸಣ್ಣಂಗಿ ಏನತ್ರೀ ಹೆಂಗ್ ನೋಡ್ರಿ ಮದ್ವಾಗ ಮದ್ವ್ಯಾಕ್ ಪತ್ರವಳಿ ಯಾರೋಳಿ ಇರ್ಲಿ ಇರ್ಲಿ ಬೇಕು ಆದ್ರೆ ಮತ್ತೇನ್ ಹೇಳ್ತಾನ್ ರೀ ಅಮ್ಮ ದೊಡ್ಡವರದವ್ರು ಮಾತಾಡಬೇಡ ಒಬ್ಬ ಏನ ಪಾರ್ವತಿ ಮಗ ಅದ ಅನ್ನೋ ಗಣಪತಿ ಏನ್ ಪರಮಾತ್ಮನ ಮಗ ಅಂತ ನಾವು ಕೇಳಿ ಹೋಗಿದ್ದೀವ್ರಿ ಆದ್ರೆ ಏನ್ ಹೇಳ್ತಾನ ರೀ ಅಮ್ಮ ಒಂದು ತಾಸು ಅದನ ಒಂದು ತಾಸ್ ಅದನ ಹೇಳಿದ್ರಿ ಕಡಿಗೆ ಬಂದ್ ಮತ್ತ ಅವ್ವನ ಮಗಾನ ಅಂತ ಮತ್ತ ಏನ್ ಹೇಳ್ತಾನ್ ರೀ ಪಾರ್ವತಿ ಮೇಯಾಗ ಮಣ್ಣರ ಎಟ್ಟಿ ಅಂತ ಕೇಳ್ತಾನ ರೀ ಅವ ಒಟ್ಟು ಪಾರ್ವತಿ ತಯಾರು ಮಾಡ್ಯಾಳ ಅಂತ ಹೇಳ್ಯಾನ ಅಂದ್ರೆ ಪಾರ್ವತಿ ತನ್ನ ಶರೀರ ಒಳಗೆ ನಮ್ಮ ತಗದ ತಯಾರು ಮಾಡ್ಬೇಕಾದ್ರೆ ಎಟ್ಟ ದಿವಸ ಜಳಕ ಬಿಟ್ಟಿಳೆ ಎಟ್ಟ ಕುಸ್ತಿ ಆಡ್ಲಕ್ ಹೋಗೀಳೆ ಕುಸ್ತಿ ಆಡ್ಲಾಕ್ ಹೋಗಿಳತ್ ಕೇಳವನು ಇವನ ಮತ್ತ ಬರೀ ಗಣಸ ಕುಸ್ತಿ ಆಡ್ತಾರತ್ತ ಹೆಣ್ಮಕ್ಳು ಕುಸ್ತಿ ಆಡಂಗಿಲ್ಲತ್ರಿ ಈ ಏರಿಯಾಕ್ಕೆಲ್ಲ ಹೆಣ್ಮಕ್ಳು ಕುಸ್ತಿ ಬಂದಾವ ಈ ಕಡೆ ತಿಳಿದಿಲ್ಲ ಬಹುಶ್ಯ ನಿನಗ ಸಿಕ್ಕಿಲ್ಲ ಅವ್ರ ಡಾವಿನಾಗ ಇಲ್ಲ ಹೇಳ್ತಾನೆ ಕೇಳ್ರಿ ಸುಮ್ಮ ಹೆಣ್ಮಕ್ಳ ಕುಸ್ತಿ ಇರ್ತಾವು ಗಂಡಮಕ್ಳ ಅಟ್ಟ ಕುಸ್ತಿ ಆಡ್ತಾರಂದಿ ತಮ ಲಕ್ಷ್ಮಣ ಬರೀ ಗಂಡಮಕ್ಳ ಕುಸ್ತಿ ಆಡ್ರ ಮಕ್ಕಳಾಗ ಹಂಗಿಲ್ಲ ಕುಸ್ತಿ ಆಡ್ಲಕ ಮಾತ್ರ ನನ್ನ ಗೊಂಬಿ ಬೇಕು ಕೂಡಿ ಕುಸ್ತಿ ಆಡಿದಾಗ ನಿನ್ನಂತದೊಂದು ಹೊಣತತಿ ಭೂಮಿ ತೇಲಿ ಮ್ಯಾಗ ನೋಡೋಣ ಆಡ್ರಲ್ಲ ನೀವು ಮೂರು ಮಂದಿ ಅಪ್ಪ ಮಕ್ಕಳ ಇವ್ರ ಮಂದಿ ಮೂರು ಮಂದಿನ ಕೂಡಿ ಕುಸ್ತಿ ಆಡ್ರಿ ನೋಡ ಒಂದ್ ಪಿಂಡು ತಯಾರಾಗತಿನ ನೋಡ್ತಾನೆ ಸಣ್ಣ ಆದಿ ಯುಗ ಹಿಡದ ಏ ಏದಿಯ ನೋಡ ವೇದಿನ ನೋಟ ವಾದ ವಿವಾದ ನಡೆಸಿದಿ ಹಾಡ ನಿನ್ನ ತಕ್ಕ ಮುಳು ನೋಡಿನೆ ನೋಡಿ ಕಿನ್ನ ಆದಿಶಕ್ತಿ ಕಮಿ ಏ ಕೊಳ್ಳಾಗ ಕಟ್ಯಾರ ಏಳ ಅಂತ ಬಡದಾರ ಏತ ಏ ಕೊಳ್ಳಾಗ ಕಟ್ಯಾರ ಏಳ ಅಂತ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಏ ಪಾರ್ವತಿ ಮಗನಾದೋ ನೀಲಕಂಠ ಪರಶಕ್ತಿ ಪರ ಶಕ್ತಿ ರಥಳ ಧಿಕ್ಕಗಳ ಕತ್ತೆ ಗೊತ್ತ ಇಲ್ಲದ ತಗಿ ಬ್ಯಾಡ್ತಾಂಟ ಬ್ಯಾಡ್ತಾಂಟ ಹರ ಜನಸಿದಕ್ಕ. ಕ್ರೇ ಏ ನಿನಗೇನ ಗೊತ್ತಾದ ಗರ್ವೇಷ್ಠ ಕೇಳ ಕಿವಿ ಕೊಟ್ಟ ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ ಕಿವಿ ಕೊಟ್ಟ ಎಂದ ನಾರಾಯಣ ಈ ಶಕ್ತಿ ಪುರಾಣ ಹಿಂಗ ಬರದೇತ ಆಕಿದೆಯಿಂದ ಬ್ರಹ್ಮದ ಪ್ರಕಾಟ ವಕೀಲ ಸಕೀಲ ಓದೆ ನೋಡ ಜಟ್ಪಾತ ನಾರಿಮಣಿಯಿಂದ ನವಕಾಂಡ ಜನಸಿ ಬಾಂಧು ಏ ಗಿರವಾಣಿ ಗ್ರಂಥ ಹಿಂಗ ಬಾರದೇಟ ಕೇಳೋ ಸ್ಪಷ್ಟ ಏ ಗಿರವಾಣಿ ಗ್ರಂಥ ಹಿಂಗ ಬರದೇಟ ಕೇಳೋ ಸ್ಪಷ್ಟ

ಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲಾಗಿಯ ಮುಖ್ಯ ಮೂಳ ಸ್ತಂಭ ಹಿಂಗ ಬರಲ ಇಟ್ಟಾರ ಮುಗಲ ಮುಗಲ ಆಗಮ ನಿಗಮ ಭೋಗಲ ತೊಗಲಿಯಾಗಿಯ क्रिया विच ज्ञान मोरवा मेले अरी मुट क्रिया विच ज्ञान वन मेले अरी मुट ये तो पढ़ा पुराना सौरगत्ता। हाँ। ಇವರು ಬಾರಸಲತ್ತಿರಲ್ಲ ಇವರು ಗತ್ತು ಬೇರೆ ಇವರು ಗತ್ತು ಬೇರೆ ಇವರು ಟಾಂಕ ಕ ಟಾಂಕನ ಟಾಂಕ ಟಾಂಕನ ಕಲಾನಿನ ನಿನ್ನ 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 ಹ ಹ ಸತ್ತವರು ಮುಂದೆ ಹಲಿಗೆ ಬಾರಸು ಕಂಪನಿ ಸುಮ್ಮ ನಾಯಿ ಕುನ್ನಿಗೆ ತಡೆ ನಡಿ ಅವರು ಹೇಳಾ ಚಾರla ಇಕ್ಕೆ ಯಬಡಿ ಬಂದಾಡಿ ಅವರಪ್ಪ ಒಂದು ಮಾತು ಅಂದ ಇರ್ಲಿ ಹೇಳಾ ಇಕ್ಕೆ ಬಂದಾ ನೋಡಿ ಯಬಡಿ ಅತ್ತ ಹ ಹ ಹಳಿ ಎಬುಡ ಅಲ್ಲಾಕ ಬರುದಿಲ್ಲ ಬಾಯನ್ನ ಮನೆಯಗೆ ಬಿಟ್ಟು ಬಂದ ನೀವು ತಮ್ಮ ಮೊದಲು ಯಾರ ಸಂಘಟ ಹಾಡಿಕೆ ಮಾಡ್ಲತ್ತೀನಿ ಅನ್ನೋದು ವಿಚಾರ ಮಾಡಿ ಹಾಡು ಮಸೀಬ್ ನಾಳೆ ಸುದ್ದಿ ಮಾದೇವ್ ಹತ್ತಿರ ಹುಟ್ಟಿಂದ ಕಣ ತೆರದಿ ನೀ ಯಾವ ಗಿಡದ ತಪ್ಪ ಲಕ್ಷ್ಮಣ ಅದಕ್ಕೊಂದು ಮಾತು ಹೇಳಿದ್ರಿ ಏನತ್ತ ಏ ಎಲ್ಲ ಪರಮಾತ್ಮನದಿಂದ ದಿಂದ ಆಗೇತಿ ಅಪ್ಪ ಬಹಳ ದೊಡ್ಡವ ಪರಮಾತ್ಮ ಬಾಳ ದೊಡ್ಡವ ಮತ್ತೊಬ್ಬರ ಭಕ್ತರ ಸಂರಕ್ಷಣೆ ಮಾಡ್ತಾನತಿವ ಯಾರ ಸಂರಕ್ಷಣೆ ಮಾಡಿದಿ ಈಗ ದೇವ್ರ ಗುಡಿಯಾಗ ಒಂದ ಈ ಗುಡಿ ಐತ್ರಿ ಗುಡಿ ಒಳಗೊಂದ ದೇವ್ರ ಅದ ದೇವರ ಭಕ್ತರ ಸಂರಕ್ಷಣೆ ಆ ದೇವ್ರ ಮುಂಜಾನೆ ಎದ್ದ ತನ್ನ ಜಳಕ ತನಗ ಮಾಡಿಕೊಳಕ ಬರಂಗಿಲ್ಲ ಅಂಗಿಲ್ ಇದಕ್ಕ ಯಾವ್ರಿ ಒಬ್ಬ ಪೂಜಾರಿ ಎದ್ದು ಹೋಗಿ ಒಂದ್ ಕೊಡ ನೀರು ಸುರುವಂಟ್ಲಿ ಆಮೇಲೆ ಜಳಕ ಮಾಡಿ ಕುಂಡ್ರು ದೇವ್ರ ಯಾವ್ರಿ ಅರಿವಿ ಹಾಕಂಟ್ಲಿ ಅರಿವಿ ಹಾಕ್ಕೊಂಡು ಕುಂಡ್ರು ದೇವ್ರು ಹೆಂಗೆ ಸಂರಕ್ಷಣೆ ಮಾಡು ನಾನು ನಿನ್ನ ಸಂರಕ್ಷಣೆ ನಿಮ್ಮ ದೇವ್ರು ಏನು ಮಾಡ್ತಾನೋ ಹಾಂ ಯಥಾಭಕ್ತಿ ತಥಾ ದೇವ ಹೆಂಗೆ ದುಡಿಕಿ ಹೆಂಗೆ ದುಡಿಕಿ ಹಂಗ ಪಗಾರ ಹಿಡಿಕಿ ಹಾಂ ಇರ್ಲಿಕ್ಕೆ ಕೆಲಸ ಇಲ್ಲ ಇಲ್ಲ ಹಂಗ ಹಾಂ ದೇವ್ರ ಸಂರಕ್ಷಣೆ ಮಾಡ್ತಾನ ಅಂತ ಹೇಳ್ದಿ ಹೇಳ್ಯಾನ ಯಾ ದೇವ್ರು ಯಾರ ಜಾಗ್ನ್ಯಾಗ ಸಂರಕ್ಷಣೆ ಮಾಡ್ಯಾನವ ಹೇಳಿದ್ಲು ಬೇಕಲ್ಲ ಏನು ಅಂತ ಹೇಳಿರಿ ಹಾಂ ಯಾರನ್ನ ಸಂರಕ್ಷಣೆ ಮಾಡ್ಯಾನಂತ ಹಾಂ ಅಂದ್ರೆ ಒಬ್ಬ ಮಾರ್ಕಂಡ್ಯಾನ್ ಮಾಡ್ಯಾನಂತ ಹಾಂ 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 ಭಕ್ತ ಪ್ರಲಾವನೆ ಮಾಡ್ಯಾನಂತ ಒಮ್ಮೆ ಹೇಳ್ತಿ ದೇವ್ರ ಉಣಾವ ಅಲ್ಲ ತಿನ್ನ ಒಮ್ಮಿ ಹೇಳ್ತಿ ಹೇಳ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ ಹೇಳ್ತಿ ದೇವ್ರ ಕಣ್ಣಿಗೆ ಕಾಣಲಿಕ್ಕೆ ಬೇಡ್ರ ಕಣ್ಣಿಗೆ ಹೆಂಗ ಬೆಟ್ಟಿ ಅದೇ ಸಿದ್ರಾಮೇಶ್ವರನ್ ಹೆಂಗ ಹಿಡದ್ರಿ ಏನು ಬಾಳ್ ಬಾಳ ಹೇಳತ್ತೇನಿಪ ಹೇಳ ಅದೇನ ಹೇಳಕ್ ತಾಳಿಲ್ಲ ಮೇಲಿಲ್ಲ ಇನ್ನೊಂದು ಮಾತು ಹೇಳೇನ್ರಿ ಏನತ್ತ ದೇವ್ರ ನರಸಿಂಹ ಅವತಾರ ತಾಳಿ ಬಂದತ್ರಿ ಕಾಂಬಿನಿಯಾಗಿಂದು ತಮ್ಮ ಭೂಮಿ ಅಂದ್ರೆ ಹೆಣ್ಣ ಹೆಣ್ಣ ನೀರಂದ್ರೆ ಹೆಣ್ಣ ಹೆಣ್ಣ ಮಣ್ಣಂದ್ರೆ ಹೆಣ್ಣ ಮನಿ ಅಂದ್ರೆ ಮನಿ ಅಂದ್ರೆ ಹೆಣ್ಣು ಹೆಣ್ಣ ಕಾಂಬ ಹೆಣ್ಣ ಕಾಂಬಿನ ಒಳಗಿಂದ ಬಂದು ಏನ ಕಡಿಯಾಕಿಂದ ಜಿಗದ ಬಂದು ಇಲ್ಲಿ ಕಾಂಬಿನ ಒಳಗಿಂದ ಕಾಂಬಿನ ಅಂದ್ರೆ ಕಾಂಬಕ್ಕೆ ಮಣ್ಣು ಹತ್ತದೆ ಮಣ್ಣಂದ್ರೆ ಹೆಣ್ಣಿನ ನನ್ನ ಒಳಗ ನಿಮ್ಮಪ್ಪ ನಿನ್ನ ಒಳಗ ನಾ ಅಲ್ಲ ಹೌದಾ ನನ್ನ ಒಳಗ ನೀನ್ ಒಳಗ ನಾ ಇಲ್ಲ ಹಂಗ ಹಂಗ ಶರೀರ ಅನ್ನುವಂತ ಮನಿ ಒಳಗೆ ಜೀವಾತ್ಮ ಅನ್ನುವಂತ ದೇವ್ರ ಅದು ಹೆಂಗ್ರಿ ಹಂಗ ಹುಡಿಕಾಡ್ಕೊತ ಡೊಗಿ ಸಲಾಮ್ ಹುಡ್ಕೋತ ಬರ್ತೀಕ ಮೆಟ್ಟ ನಾನಾಗೆ ನಿನ್ನ ಬರಂಗಿಲ್ಲ ಬರಂಗಿಲ್ಲ ನೀನಾಗೆ ನನ್ನ ಹತ್ಯ ಬರ್ತಿ ಇದು ಹಂಗ ಶರೀರ ಅನ್ನುವಂತ ಹೆಣ್ತಿನ ಹುಡಿಕೆ ಆಡ್ಕೋತ ಜೀವಾತ್ಮ ಅನ್ನುವಂತ ಗಂಡ ತಾನಾಗೆ ಅಕ್ಕಿ ತನಕ ಇದು ಅಧ್ಯಾತ್ಮಿಕ ಏನ ಬಹಿರಂಗ ಬಹಿರಂಗ ಅನ್ನುವಂತ ಹುಡುಗಿನ ಹುಡುಗಿನ್ ಹುಡುಕಿಡ್ಕೊತ ಕಣದಾಳ ಗಂಡ ತಾನಾಗೆ ಬಂದೀ ಅದು ಹೆಂಗ ನಾಲ್ಕು ಮಂದಿ ಹಿರಿಯರ ಕರ್ಕೊಂಡೆ ದೊಡ್ಡ ಕ್ಲೋಸರ್ ಗಾಡಿ ತುಂಬಕೊಂಡೆ ನನ್ನ ಮನೆಗೆ ಇವ್ನಾಗೆ ಬಂದಾನ ಅದು ಹೆಂಗ ಏನೋ ಮನೆಯಾಗ ಬಂದಾಗ ನಾವ್ ಎಸ್ ಅಂದಾಗ ಇವನ್ ಎಸ್ ಒಳಕ್ ಒಳಕ್ ಇರ್ಲಿಕ್ಕಂದ್ರೆ ಪೀಚ ಸರ್ಕೋ ಗಾಡಿ ಲೇಖರ ಗರ್ಕೋ ಕೇಳಲೆ ಕಣದಳ ಬಾಡ್ಕೋ ಇಲ್ಲಿಕೊಮ್ಮೆ ಕೈಯಾಗ ಬರ್ಕೋಳ ನಮ್ದಾಗದ ಹೆಂಗ ನೀನಾಗೆ ನನ್ನ ತಕ್ಕ ಬರ್ತಿ ನಾನಾಗೆ ನಿನ್ನ ತಕ್ಕ ನೀ ಜರ್ಕರ ದೊಡ್ಡ ಅಂದ್ರೆ ನನ್ನ ಬಿಟ್ಟು ಕಡಿಯಾಕ ಕೆಲಸ ಮಾಡಿ ಊರಾಗ ಶರೀರ ಹೆಣ್ತಿಂದ ಬಿಟ್ಟು ಕಡ್ಯಾಕ್ ನಿಂತ ಮಾಡುವ ಗಂಡ ಜೀವಾತ್ಮಕ ಆಗ್ತದ ನೋಡ್ತಾನೆ ಶರೀರ ಸಾಥ್ ಕೊಡ್ಬೇಕಂದ್ರೆ ನೀ ಮಾಡಿರುವಂತ ಕರ್ಮ ಕಳಿಲಾಕ ನಡೀತೈತಿ ಆಂಡಜ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಯ ಇಪ್ಪತ್ತೊಂದು ಲಕ್ಷ ಹೋದ್ ಬೀಜ ಇಪ್ಪತ್ತೊಂದು ಲಕ್ಷ ನಾಲ್ಕು ಲಕ್ಷ ಜೀವರಾಶಿ ತಿರುಗ ಎಟ್ಟ ಪಾಪ ಮಾಡೈತಿ ನೋಡಿದೆ ಅದನ್ನೆಲ್ಲ ಈ ಪಾಪ ತೊಳ್ಕೊಲಾಕ ಶರೀರ ಹೆಣ್ತಿ ಸಾತ್ ಕೊಡ್ಬೇಕಾಗೈತಿ ಮತ್ ಶರೀರ ಇರ್ಲಾಕ ಎದ್ರಾ ಬಂದ್ಕೊಂಡಿರ್ತಿದಿ ಎದ್ರಾ ಕು ಈಗ ಉದಾಹರಣೆ ಕೊಡ್ರಿ ಒಂದ ಈಗ ಒಬ್ಬ ಮನಿ ಒಳಗ ಬಾಡಿಗೆ ಇರ್ಲಕ ಬೇಕಾಗ್ಯಾರೀ ಒಂದ್ ಊರಾಗ ಹಾ ನಾ ನಾಕ್ ದಿವ್ಸ ಇರಾಮದನ್ರಿ ಮನಿ ಅದು ಐತೇನು ಒಂದ್ ಬಾಡಿಗೆ ಬಾಡಿಗೆ ಐತಿ ದಿವ್ಸ ಇರಾಮದಿ ಮನಿ ಐತಿ ಅನ್ರಿ ಬಾಡಿಗೆ ಎದ್ ಕೇಳ್ತಾನವ ಕೇಳ್ತಾನ ಮನಿ ಇದ್ದಾಗ ನಾ ಬಾಡಿಗೆ ಕುಡ್ಲಾಕ ಬರ್ತೈತಿ ಮನಿ ಇರ್ಲಿಕ್ಕ ಬಾಡಿಗೆ ಕುಡ್ಲಾಕ ಬರಂಗಿಲ್ಲ ಹಂಗ ನೀ ನನ್ನ ಕೈಯಾಗ ಒಂದ್ ಬಾಡಿಗೆ ಎತ್ತಿದ್ದಂಗ ಲಕ್ಷ್ಮಣ ಎಂದ್ ಸೀರ್ತಿ ಇರ್ತಿ ಎಂದ್ ನಡೀತಿ ನಡೀತಿ ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ ಬಾಡಿಗೆ ಗ್ಯಾರಂಟಿ ನನಗೆ ಇಲ್ಲ ಇಲ್ಲ ಅದಕ್ಕೆ ಹೇಳತ್ತೇನ್ರಿ ಪಾರ್ವತಿ ಎಷ್ಟು ದಿವ್ಸ ಜಳಕ ಬಿಟ್ಟಿದಳಾಕ ಪಾರ್ವತಿ ತಯಾರು ಮಾಡಿ ಹೇಳತ್ತ ನಿನಗೆ ಮಗ ಹೇಳ ಇದು ಈ ಕಡೆ ಸುದ್ದಿ ಆತ ಪಾರ್ವತಿ ಅದ ದ್ರಾಕ್ಷಿ ಹಿಡ್ಕೊಂಡು ಸುದ್ದಿ ಹೇಳತೇ ನಿನಗನ ಹ ಪಾರ್ವತಿ ಸರ್ಕಾರ ತಯಾರಿ ಮಾಡಿಳಂದ್ರೆ ಪಾರ್ವತಿ ಪರಮಾತ್ಮನ ಲಗ್ನದೊಳಗೆ ಗಣಪತಿ ಅದಾನ ಅದಲ್ಲ ಮತ್ ತಾಯಿ ತಂದೆ ಲಗ್ನ ಆಗಿಲ್ಲ ಅಲ್ರಿ ಮತ್ ಮಕ್ಕ ಲಗ್ನದಾಗದ ಅಕ್ಯಂಗ ತಯಾರಿ ಮಾಡ್ತಾಳ್ರಿ ಈಗ ಮಾನ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಏನಿ ಅಲ್ಲಿ ಅಲ್ಲಿ ಹಿಡ್ಕೊಂಡಿದ್ ಯಾವ ಮತ್ತೊಂದು ಮಾತ್ ಹೇಳಿ ಬರೀ ಶಾವ್ಗಿ ಎಳಿಯಟ್ಟು ಮಣ್ಣು ಹೊಂದಬೇಕಾದ್ರೆ ನಾಲ್ಕು ದಿವಸ ಜಳಕ ಈಗ ಈಗ ಅವಾಗ ಅಕ್ಕಿಗೆ ಒಂದು ಗೊಂಬೆ ತಯಾರು ಒಟ್ಟು ಮಣ್ಣು ಹೊಂಡೈತಿ ಅಂದ್ರೆ ಎಷ್ಟು ದಿವ್ಸ ಛಳ್ಕಾ ಬಿಟ್ಟು ಓದ್ ಕೇಳ ತಮ್ಮ ಹ್ಮ್ ಎಲ್ಲಿ ಉಳ್ಳ್ಯಾಡಿ ಬಂದೇಳತ್ತ ಒಮ್ಮೆ ಎಣ್ಣೆ ಹಚ್ಚಿ ಇವ್ರು ಮೂರು ಮಂದಿ ಇಲ್ಲಿ ಹ ಅದಕ್ಕೆ